ಬಂಧುಗಳೇ, ಕಾರ್ಯ ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಕಾಫಿ ಕುಡಿತಾ ಇರೋರ್ಗೆಲ್ಲರಿಗೂ
ಬೆಂಗಳೂರಿನಲ್ಲಿ ಅನೇಕ ಕಾಲೇಜುಗಳು, ಸ್ಕೂಲ್ಗಳು ಮತ್ತೆ ಎಲ್ಲ ಇದಾವೆ. ದಯಮಾಡಿ ಅವ್ರಿಗೆಲ್ಲ ನೀವು ಮತ ನೀಡಬೇಕಂತ ಮನವರಿಕೆ ಮಾಡ್ತೀವಿ. ಮನ್ಸೂರ್ ಅಲಿ ಖಾನ್ ಅವರಿಗೆ.
ವಿದ್ಯಾವಂತ ಯುವ ನಾಯಕ, ನೀವು ಯಂಗ್ಸ್ಟರ್ ಇದ್ದೀರಾ, ನೀವೆಲ್ಲ ದಯವಿಟ್ಟು ಈ ಸಾರಿ vote for educated, vote for youngster, vote for educated, vote for youngster, vote for educated, vote for youngster. Bangalore vision ಬಗ್ಗೆ, ಬ್ಯಾಂಗ್ಳೂರ್ ವಿಷನ್ ಬಗ್ಗೆ ಚಿಂತನೆ ಇದೆ ಅವ್ರಿಗೆ. ಬ್ಯಾಂಗ್ಳೂರ್ ವಿಷನ್ ಬಗ್ಗೆ ಅಮ್ಮ, ಬ್ಯಾಂಗ್ಳೂರ್ ಬೆಂಗಳೂರು ಡೆವಲಪ್ಮೆಂಟ್. ವಿದ್ಯಾವಂತ ಯುವಕನಿಗೆ ಅನೇಕ ಶಾಲೆಗಳನ್ನ ಕಟ್ಟಿ ಬಡವರಿಗಾಗಿ ದಾನ ಧರ್ಮ ಮಾಡಿದಂತ ಒಬ್ಬ ವೋಟ್ ಮಾಡಿ ಮನ್ಸೂರನ್ನ ವಿದ್ಯಾವಂತರು, ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ಮನ್ಸೂರ್ ಇರ್ಬೇಕು. ನಮಸ್ಕಾರ ಸರ್. ದಯವಿಟ್ಟು ಈ ಬಾರಿ ಎಜುಕೇಟೆಡ್ ಸೆಂಟರ್ ಪಾರ್ಲಿಮೆಂಟ್ ಅಲ್ಲಿ ಮಾತನಾಡೋದ್ರ ಬಗ್ಗೆ ಇರ್ಬೇಕು, ಮಾತನಾಡೋಂತ ವಾಯ್ಸ್ ಇರ್ಬೇಕು, ಎಜುಕೇಟೆಡ್ ಇರ್ಬೇಕು. ನಿಮ್ಮ ಓಟು ರೂಟ್ ಚೇಂಜ್ ಮಾಡಬೇಡಿ.
ಏನು ಮಾಡ್ತಾ ಇಲ್ಲ ನಾವು. ಚುನಾವಣೆ ಪ್ರಾರಂಭ ಆದಾಗಿಂದನೇ ಎಲ್ಲ ಒಟ್ಟಾರೆಯಾಗಿ ರಾಜಾಜಿನಗರದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಈ ಸಲ ಬೆಂಗಳೂರು ಸೆಂಟ್ರಲ್ಲಿ ಕಾಂಗ್ರೆಸ್ನ ಗೆಲ್ಲಿಸ್ಬೇಕು, ಮನ್ಸೂರ್ ಅಲಿ ಖಾನ್ ಗೆಲ್ಲಿಸಿ ಇಡೀ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತೇಳಿ ನಾವೆಲ್ಲರೂ ಕೂಡ ದೊಡ್ಡ ಮಟ್ಟದ ಪ್ರಚಾರ ಮತ್ತು ಹೋರಾಟ ಎರಡೂ ಕೂಡ ಮಾಡ್ತಾ ಇದ್ದೀವಿ. ಸರ್, ಈಗ ಏನಾಗಿದೆ, ನಾವೇನು ಐದು ಗ್ಯಾರಂಟಿ ಕೊಟ್ಟರು ಅದು ಅತ್ಯಂತ ಯಶಸ್ವಿಯಾಗಿ ಜನಗಳನ್ನ ತಲುಪ್ತದೆ, without middle man without middle man.
ಬಂಧುಗಳೇ, ಜೂನ್ ತಿಂಗಳ ಎಲ್ಲ ಆತ್ಮೀಯ ನಾಗರಿಕ ಬಂಧುಗಳೇ, ಐದು ಗ್ಯಾರಂಟಿಗಳನ್ನ ಐದು ಗ್ಯಾರಂಟಿಗಳನ್ನ ಜನಸಾಮಾನ್ಯಕ್ಕೆ ತಲುಪಿಸಿದಂತ ಪಕ್ಷ ಕಾಂಗ್ರೆಸ್ ಪಕ್ಷ.
So ಹಂಗಾಗಿ ಎಲ್ಲರೂ ಕೂಡ ನಂಬಿಕೆ ಬಂದಿದೆ. ಎಲ್ಲ ಮಹಿಳೆಯರು ಕೂಡ ಇವತ್ತಿನ ಕಾಂಗ್ರೆಸ್ ಅನ್ನು ಗೆಲ್ಲಿಸ್ಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನೋಡ್ತಾ ಇದ್ದಾರೆ.
ಈ ದಿನ ಸಜ್ಜನ ವ್ಯಕ್ತಿ, ಒಬ್ಬ ವಿದ್ಯಾವಂತ ನಾಯಕ, ಯುವಕ ಮನ್ಸೂರ್ ಅವರು, ಮನ್ಸೂರ್ ಅವರಿಗೆ ನಿಮ್ಮ ಆಶೀರ್ವಾದ.
ತುಂಬಾ ಚೆನ್ನಾಗಿದೆ ಸರ್. ನಾನು ಇತ್ತೀಚಿನ ವರ್ಷಗಳಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು ಕಾಂಗ್ರೆಸ್ ಪರವಾದಂಥ ಅಲೆ, ಪಿ ಸಿ ಮೋಹನ್ ಅವರ ವಿರುದ್ಧವಾದಂಥ ಅಲೆ, ಬಿಜೆಪಿ ವಿರುದ್ಧವಾದಂಥ ಅಲೆ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಬಂದಿದೆ.
ನಮ್ಮಲ್ಲಿ ಒಂದು ಬಾರಿ ಸತತವಾದ ವಿಧಾನ ಪರಿಷತ್ನಲ್ಲಿ ಗೆದ್ದ ಒಬ್ಬ ಕರ್ನಾಟಕದ ನಾಯಕ ಸನ್ಮಾನಿತ ಪುಟ್ಟಣ್ಣನವರ ನಮ್ಮೆಲ್ಲ ಕಾರ್ಯಕರ್ತರ ಜೊತೆಗಳು ಮತವನ್ನು ಯಾಚಿಸಿ ಬರ್ತಾ ಇದ್ದೀವಿ.
ಪಕ್ಷದ ಮೇಲೆ ನಂಬಿಕೆ ಇಡಿ. ಈಗಾಗಲೇ ನಾವು ರಾಜ್ಯ ಸರ್ಕಾರ ಬಂದು ನಾವು ಒಪ್ಕೊಂಡಿದ್ದ ನಾವು ಈಗಾಗಲೇ ನಾವೇನು ಹೇಳಿದ್ವಿ ಅದು ಆ ರೀತಿ ನಡ್ಕೊಂಡಿದ್ದೀವಿ.
ಸೀತಾದೇವಿ
ಸೆಂಟ್ರಲ್ ಕೂಡ ನಮ್ಮ ಅಧಿಕಾರ ತನ್ನಿ ನೂರಕ್ಕೆ ನೂರು ಭಾಗ ನಾವೇನು ಹೇಳ್ತೀವಿ ಅದನ್ನು ಜನಸಾಮಾನ್ಯರ ಪರವಾಗಿ, ಮಹಿಳೆಯರ ಪರವಾಗಿ, ರೈತರ ಪರವಾಗಿ ನಾವೇನೇನು ಭರವಸೆಗಳನ್ನು ಕೊಟ್ಟಿದ್ದೀವಿ, ಗ್ಯಾರಂಟಿ ಕೊಟ್ಟಿದ್ದೀವಿ, ಅದೆಲ್ಲ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಅನೇಕ ಬಡವರಿಗೆ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ದಾನ ಮಾಡಿದ ಒಬ್ಬ ವಿದ್ಯಾದಾನಿ, ವಿದ್ಯಾದಾನಿ ಒಬ್ಬ ವಿದ್ಯಾವಂತ ಯುವ ನಾಯಕ ಸನ್ಮಾನಿಸಿ ಮನ್ಸೂರ್ ಅವರಿಗೆ ನಿಮ್ಮ
ಪಕ್ಷದಲ್ಲಿ ಕಾರಣ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಮತಗಳಿಂದ ಗೆಲ್ತಾರೆ.
ಚುನಾವಣಾ ಪ್ರಚಾರ ಪ್ರಚಾರ ಒಳ್ಳೆ ನಡೀತಾ ಇದೆ. ಆ, ಆ, ಜನರು ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ನಮ್ಮ ಐದು ಗ್ಯಾರಂಟೀಸು ಗ್ರೌಂಡ್ ಲೆವೆಲ್ನಲ್ಲಿ ವರ್ಕ್ ಆಗ್ತಾ ಇದೆ. ಜನ ಎಲ್ಲಿ ಹೋದ್ರೂ ಗ್ಯಾರಂಟಿ ಬಗ್ಗೆ ಮಾತಾಡ್ತವ್ರೆ. ನಾನು ನಮ್ ನನಗೆ ನಂಬಿಕೆ ಇದೆ, ಆ, ಕಾಂಗ್ರೆಸ್ ಪಕ್ಷಕ್ಕೆ ಜನ ಆ, ಮತ ಕೊಡ್ತಾರಂತ. ಆ, ಅದಕ್ಕೆ ನನಗೆ ಪೂರ್ತಿ ನಂಬಿಕೆ ಇದೆ, ಬ್ಯಾಂಗ್ಳೂರ್ ಸೆಂಟ್ರಲ್ ಈ ಸರಿ ಕಾಂಗ್ರೆಸ್ಗೆ ಆ, ಗೆಲ್ಲೋ ಸಾಧ್ಯವಿದೆ ಅಂತ. ಲೋಕಸಭಾ ಸದಸ್ಯ ಆದರೆ ಫಸ್ಟು ನಮ್ಮ ಕರ್ನಾಟಕ ಮತ್ತು ಬೆಂಗಳೂರು ಪರ ಪಾರ್ಲಿಮೆಂಟ್ನಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮತ್ತು ನಮ್ಮ ಆಗಿರೋದು ಅನ್ಯಾಯ, ಮೈ ಟ್ಯಾಕ್ಸ್ my right, ಅದು ಮಾತಾಡಬೇಕು. ಜ ಕರ್ನಾಟಕ ಮತ್ತು ಕ ಬೆಂಗಳೂರಿಗೆ ಏನು ಹಣ ಬರಬೇಕು ಡೆವಲಪ್ಮೆಂಟ್ಗೆ, ಅಭಿವೃದ್ಧಿಗೆ, ಅದು ನಾವು ಪಾರ್ಲಿಮೆಂಟೇರಿಯನ್ಸ್ ಆಗಿ ಅದು ಆ, ಬರೋಕ್ಕೆ ನಾವು ಆ, ಹೋರಾಟ ಮಾಡಬೇಕು.
ಮತ ಬಾಂಧವರಿಗೆ ಏನು ಹೇಳ್ತೀರಾ? ಮತ ಬಾಂಧವರು.
ಮತ ಬಂದವ್ರಿಗೆ ಅದೇ ಹೇಳೋದು, ಹದಿನೈದು ವರ್ಷ ಒಬ್ರಿಗೆ ಕೊಟ್ಟಿದ್ದೀರಾ, ನನಗೂ ಒಂದು ಅವಕಾಶ ಕೊಡಿ, ನನಗೆ ಕಾಂಗ್ರೆಸ್ ಪಕ್ಷಕ್ಕೆ ಆ, ಮತ ಕೊಡಿ, ನಿಮಗೆ ಐದು ವರ್ಷ ನನ್ನ ಕೆಲಸ ನೋಡಿ, ಅದಾದಮೇಲೆ ತಿರ್ಗಾ ನೀವು ತೀರ್ಮಾನ ತಗೊಳ್ಳಿ.
ಇಡೀ ರಾಜಾಜಿನಗರದಲ್ಲಿ ನಾಲ್ಕು ವಾರ್ಡ್ಗಳ ಚುನಾವಣಾ ಪ್ರಚಾರ ಕೈಗೊಂಡಿದ್ವಿ. ನಾಲ್ಕು ಕಡೆ ಕೂಡ ಇವತ್ತು ಕಳೆದ ಹದ್- ಹತ್ತು ಹದಿನೈದು ದಿವಸಗಳಿಂದ ಕೂಡ ನಾವು ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡಿದ್ವಿ. ಮತ್ತೆ ಇವತ್ತು ತುಂಬಾ ಚೆನ್ನಾಗಿ ಕ್ಯಾಂಪೇನ್ ಮಾಡ್ಕೊಂಡು ಬಂದಿದೀವಿ. ಒಟ್ಟಾರೆ ಹೇಳ್ಬೇಕಂದ್ರೆ ಸೆಂಟರ್ ಅಲ್ಲಿ ಈ ಬಾರಿ ಖಂಡಿತ ಬದಲಾವಣೆ ಆಗುತ್ತೆ. ಯಾಕಂದ್ರೆ ಹದಿನೈದು ವರ್ಷದಿಂದ ಪಿ ಸಿ ಮೋಹನ್ ಅವರು ಇರ್ತಕ್ಕಂಥದ್ದು, ಹದಿನೈದು ವರ್ಷ ಎಂದೂ ಕೂಡ ಅವ್ರ ಜನಗಳ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಮತ್ತೆ ಕರೋನಾ ಅಂತ ಸಂಕಷ್ಟ ಕಾಲದಲ್ಲೂ ಕೂಡ ಅವರು ಯಾರ ಕಣ್ಣಿಗೂ ಪತ್ತೆ ಆಗದಂಗೆ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಐದು ವರ್ಷಕ್ಕೊಮ್ಮೆ ಬರ್ತಾರೆ, ಓಟ್ ತಗೊಳ್ತಾರೆ, ಹೋಗ್ತಾರೆ, ಮತ್ತೆ ಇನ್ನು ಐದು ವರ್ಷಕ್ಕೆ ಮತ್ತೆ ಬರ್ತಾರೆ. ಕರೋನಾ ಅಂತ ಕಾಲದಲ್ಲೇ ಇವ್ರು ಇಲ್ಲ ಅಂದ್ರೆ ಇನ್ನು ಯಾವಾಗ ಮಾತ್ರ ಇವ್ರು ಜನಗಳು ಸ್ಪಂದನೆ ಮಾಡ್ತಾರೆ? ಖಂಡಿತ ಈ ಬಾರಿ ಸೆಂಟ್ರಲ್ ಅಲ್ಲಿ ಎಲ್ಲರೂ ಕೂಡ ಬದಲಾವಣೆ ಬಯಸ್ತಾ ಇದ್ದಾರೆ. ಯಾಕಂದ್ರೆ ಜೊತೆನಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಏನು ಹತ್ತು ತಿಂಗಳಾಯ್ತು ಬಂದು ಬಂದ ಬಂದ ನಂತರ ಐದು ಗ್ಯಾರಂಟಿಗಳು ಏನು ಘೋಷಣೆ ಮಾಡಿದ್ದು, ಐದು ಗ್ಯಾರಂಟಿಗಳು ಕೂಡ ಜನಗಳಿಗೆ ತಲುಪ್ತಾ ಇದೆ. ವಿತೌಟ್ ಎನಿ ಮೀಡಿಯೇಟರ್, ಬ್ರೋಕರ್ಸ್ ಬಿಟ್ಟು ಎಲ್ಲಾ ಗ್ಯಾರಂಟಿಗಳು ಕೂಡ ಜನಗಳಿಗೆ ತಲುಪ್ತಾ ಇರ್ತಕ್ಕಂಥದ್ದು. ಜನಗಳ ಮನಸ್ಸಲ್ಲಿ ಐದು ಗ್ಯಾರಂಟಿಗಳ ಬಗ್ಗೆ ಬಹಳ ಚಿಂತನೆ ಮಾಡಿ ಜನಗಳು ಈ ಬಾರಿ ಕಾಂಗ್ರೆಸ್ನ ಕೈ ಹಿಡಿತಾರೆ ಅನ್ನೋ ಒಂದು ಸಂಪೂರ್ಣವಾದ ನಂಬಿಕೆ ಇದೆ ಸರ್.